ಬ್ರೇಕಿಂಗ್ ನ್ಯೂಸ್: ಬಸ್ಗಾಗಿ ಕಾಯ್ದು ಸುಸ್ತಾದ ಗ್ರಾಮಸ್ಥರು. ಸಾರಿಗೆ ಇಲಾಖೆ ವಿರುದ್ಧ ಪ್ರಯಾಣಿಕರ ಆಕ್ರೋಶ. ಪ್ರಯಾಣಿಕರಿಂದ ಬಸ್ ತಡೆದು ಪ್ರತಿಭಟನೆ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಘಟನೆ. ಲಕ್ಷ್ಮೇಶ್ವರದಿಂದ ಅಕ್ಕಿಗುಂದ, ಚನ್ನಪಟ್ಟಣ, ಶೆಟ್ಟಿಕೇರಿ ಕಡೆ ಹೋಗುವ ಪ್ರಯಾಣಿಕರ ಪರದಾಟ. ಸಂಜೆ ಐದು ಗಂಟೆಗೆ ಬರಬೇಕಿದ್ದ ಬಸ್ ರಾತ್ರಿಯಾದರೂ ಬಾರದ ಕಾರಣ ಪ್ರತಿಭಟನೆ. ಸಾರಿಗೆ ಇಲಾಖೆ ಅಧಿಕಾರಿಗಳ ವಿರುದ್ಧ ಹಿಡಿ ಶಾಪ. ಕಾಲೇಜು ವಿದ್ಯಾರ್ಥಿಗಳು, ವೃದ್ಧರು, ಮಹಿಳೆಯರ ಪರದಾಟ. ಕೂಡಲೇ ಬಸ್ ಬಿಡಬೇಕೆಂದು ಪಟ್ಟು. ಪ್ರತಿಭಟನೆಗಿಳಿದ ಹುಲಗೂರು ಕಡೆ ತೆರಳುವ ಪ್ರಯಾಣಿಕರು. ವರದಿ ನಾಗರಾಜ ಹಣಗಿ, ಪ್ರಜಾಧ್ವನಿ, ಲಕ್ಷ್ಮೇಶ್ವರ.
ಅಕ್ಕಿಗುಂದ ರೀ. ಬಸ್ ಕೇಳಕ್ ಹೋದ್ರ ಬಸ್ ಬಿಡಲ್ಲ ಅಂತಾರ್ರಿ ಅವ್ರು. ಐದು ಹದಿನೈದು ಬಸ್ ಇನ್ನೂವರೆಗೆ ಆದ್ರೂ ಬಂದಿಲ್ರಿ. ಸಣ್ಣ ಸಣ್ಣ ಸಾಲಿ ಮಕ್ಳು ಅವ್ರನ್ನೆಲ್ಲ ಸಂತಿ ಕರ್ಕೊಂಬಂದು ದೊಡ್ಡ ಸಾಲ ಇಲ್ದಾರ ಅವರೆಲ್ಲ ಬಂದು ಇಲ್ಲಿ ಕುತ್ಕೊಂಡಾರ್ರಿ. ಬಿಡ ಅಂದ್ರ ಬಿಡಾಕ್ ತಯಾರಿಲ್ರಿ ಅವ್ರು. ಕದ ಹಾಕ್ತಿವಿ ಅಂದ್ರ ಕದ ಹಾಕು ಹೋಗ್ರಿ ಅಂತಂದ್ ಹೇಳಿ ಹೋಗ್ಯಾರ್ರಿ ಅವ್ರು. ಕಂಟ್ರೋಲ್ ಆಫೀಸ್ನಾಗ ಯಾರು ಇಲ್ರಿ.
ಈಗ ನಮ್ಮ ಬಸ್ ಐದು ಹದಿನೈದಕ್ಕೆ ಬಿಡ್ತೈತ್ರಿ ಅಂತದ್ ಇವತ್ತು ಆರೂವರೆ ಆದ್ರೂ ಬಸ್ ಇಲ್ರಿ. ನಾವು ಮುದುಕ್ರು ಮುಡ್ರು ಹುಡ್ರ ಕಟ್ಟಿಗೆ ಬಂದು ಸಂತಿ ವ್ಯವಸ್ಥೆ ಮಾಡ್ಕೊಂಡ್ ಇಲ್ಲಿ ಬಟ್ಟೆನ ಕುಂತ್ರ ನಾವು ಎಷ್ಟೊತ್ತಿಗೆ ಹೋಗಿ ಊರ್ ಮುಟ್ಟದ್ರಿ? ಆ ಈಗ ಬಸ್ ಬಿಡ್ಬೇಕ್ರಿ ನಮಗ.
ಬೆಳಟಿಗೆ ಹೋಗೋ ಬಸ್ ಇನ್ನೂವರೆಗೆ ಬರಲ್ರಿ. ಐದುವರೆಗೆ ಬರೋ ಬಸ್ ಇನ್ನೂವರೆಗೆ ಇಲ್ಲ. ಅಷ್ಟು ಸಾಲಿ ಹುಡುಗ್ರು ಕುಂತಾವು, ಮುದುಕರು ಹೆಣ್ಮಕ್ಳು ಎಲ್ಲಾರು ಕುಂತಾರ. ಯಾವ ಬಸ್ ಬಿಡಾಕತ್ತ ಇರ್ಲಿ. ಇನ್ನು ಕಂಟ್ರೋಲ್ ಕೇಳಿದ್ರೆ ಅವ್ರು ಇಷ್ಟದಕ್ಕೆ ಗೆದ್ದು ಮನೆಗೆ ಹೋದ್ರ ಅವ್ರು ಯಾರು ಇಲ್ಲ ಇಲ್ಲಿ.
ಇಲ್ಲಿ ನೋಡ್ರಿ, ಜಾತ್ರೆ ಸಂಬಂಧ ಕರೆಕ್ಟ್ ಎಲ್ಲಾ ಊರಿಗೆ ಅದಾವ, ಎಲ್ಲಾ ಊರಿಗೆ ಬಸ್ ಹೋದ್ವು. ನಾನು ಇಲ್ಲೇ ನೋಡತ್ತೀರಿ, ನಾವು ನೋಡತ್ತೀವಿ. ನಾಲ್ಕು ತಾಸು ಆತ್ರಿ ನಿಂತ್ಕೊಂಡ. ಎಲ್ಲಾ ಊರಿಗೆ ಬಸ್ ಹೋದ್ವ. ಇದಕ್ ಹುಲ್ಗೂರ್ಗೆ ಯಾಕೆ ಹೋಗಿಲ್ಲ?
ಹುಡುಗರಿಗೆ ಅಂತ ಅಂತ ಅಲ್ಲಮ್ಮ, ಎಲ್ಲಾ ಕಡೆ ಕರೆ ನಿಮ್ಮ ಮಾತು ಕೇಳ್ತೇವಿಲ್ಲ ಅನ್ನಂಗಿಲ್ಲ, ಕೇಳಿಲ್ಲ.
ಹುಲ್ಗೂರ್ಗೆ ಎಷ್ಟ ಅಂತ ಯಾಕೆ ಇಲ್ರಿ? ಎಲ್ಲಾ ಊರಿಗೆ ಹೋಗ್ಯಾವ್ರಿ, ಎಲ್ಲಾ ಊರಿಗೆ ಕರೆಕ್ಟ್ ಬಸ್ ಹೋಗ್ಯಾವ. ಆ ಮತ್ರಿ ಹುಲ್ಗೂರ್ಗೆ ಅಷ್ಟ ಯಾಕಿಲ್ರಿ ಬಸ್?
ನಿಮ್ ಕಡೆನ ಅದಾವ, ಇಲ್ಲ ಅನ್ನಂಗಿಲ್ಲ. ಇಲ್ಲಿ ಒಂದ್ ತಾಸು ಉಣ್ಣಾಕ
ನಾ ಅದನ್ನಷ್ಟ ಕೇಳ್ತಾನ್ರಿ.
ಅದನ್ನ ಹೇಳ್ತಾ, ನೀವು ನಿಮ್ಮ ಮಾತಿಗೆ ನಾವ್ ಏನ್ ಅನ್ನಕ್ ಬರಂಗಿಲ್ಲ ಈಗ.
ಈಗ ಎಲ್ಲಾ ಕಡೆ ಸ್ಟ್ರೈಕ್ ಐತಿ ಅಂದ್ರ ಒಪ್ಕೊಂತೇವ್ ಬಿಡ್ರಿ.
ಅದು ಅಲ್ಲ, ನೀವು ಹುಡುಗರ ಮಾತು
ಅದಕ್ಕ ಎಲ್ಲಾ ಕಡೆನೂ ಇಲ್ಲ ಬಸ್ ಅಂತ ಒಪ್ಕೊಂತೇವಿ.
ಬಿಟ್ಟು ಕೇಳಿ ಸರ್, ಬಸ್
ಎಲ್ಲಾ ಕಡೆ ಬಸ್ ಹೋದಾವು,
ಬಿಟ್ಟ ಬಿಟ್ಟ ಬಿಟ್ಟ
ಜಾಗ ಇಲ್ಲ ಬಸ್ ಭಾಳ ಲಾಂಗ್ ಅಂತ ಅವ್ರು ಬಂದು
ಹುಲ್ಗೂರ್ಗೆ ಅಷ್ಟ ಬಸ್ ಇಲ್ಲ. ಇದೆಂತ ಧರ್ಮ ಇದು?
ಬ ಬರಾಕತ್ತ
ನಾವು ನಿಂತ ಅರ್ಧ ಗಂಟೆ ಆಯ್ತು, ಮತ್ತೆ ಅರ್ಧ ಗಂಟೆ ನಾವು ನಿಂತು ಇಲ್ಲ ಟಿಕೆಟ್ ಬಿಟ್ಟ ಮತ್ತೆ ಕರೆಕ್ಟ್ ಟೈಮ್ ಕರೆಗಾನ ಅವ್ರಿಗೆ ಪಾಪ.
ನಿಮ್ ಪರಿಸ್ಥಿತಿ ನಾವ್ ಅರ್ಥ ಮಾಡ್ಕೋತೀವಿ, ಬಟ್ ನೀವು
ಅಲ್ಲ, ಎಲ್ಲಾ ಹೇಳಿ ಹೋಕಾರ ಅವ್ರ ಮಾಡ್ಕೊರ್, ನಾವ್ ಬಿಡುದಿಲ್ಲ ಅಂತ ಜಾಜ್ ಹತ್ರ ನಿಮ್ ಊರಿಗೆ ಬಸ್ ಇಲ್ಲ ಅಂತ ನೋಡ. ಹುಲ್ಗೂರ್ಗೆ ಬಸ್ ಇಲ್ಲ. ಆ ಹೆಂಗಿದಂಗಾರ? ಹುಲ್ಗೂರ್ಗೆ ಬಸ್ ಇಲ್ಲ ಅಂದ್ರ ಮತ್ತೆ ಎಲ್ಲಾ ಕಡೆ ಬಸ್ ಇಲ್ಲ ಅಂತ ತಿಳ್ಕೊಬೇಕ. ಅಲ್ರಿ, ಅದ ಅಷ್ಟ್ ಕಂಗಾಲ್ ಎಬ್ಸ್ಬಾರ್ದು ಮನುಷ್ಯರ್ನ ಎಲ್ಲಾರ್ನ. ಎಲ್ಲಾ ಕಡೆ ತೊಂದ್ರೆ ಆದ್ರ ಎಲ್ಲಾ ಕಡೆನೇ ಇರ್ತೈತಿ ಅದ. ಬಂದಿದ್ರಾಗನ ಬಂದ್ ಹತ್ತು ಗಂಟೆ ಯಾಕೆ ಬಂತ್ರಿ? ಇನ್ನು ಇನ್ನು ಇಲ್ಲೇ ಅದೇವಂದ್ರ ಕೆಲಸ ಇದ್ರ ಅಡ್ಡಾಡ್ತಾರ್ರಿ, ಕೆಲಸ ಇಲ್ಲ ಮನಿದು ಎಲ್ಲಾ ಕೆಲಸ ಬಿಟ್ಟು ಅಡ್ಡಾಡ್ತಾರನ್ರಿ ಹೆಣ್ಮಕ್ಳು ಅಡ್ಡಾಡ್ಬೇಕಾದ್ರ.
ಅಲ್ಲಿ ಮೇ ಅಡ್ಡಾಡಕ್.